ಶ್ರೀ ಮಾತ್ರೇ ನಮಃ, ಗೋವಿಂದಾಯ ನಮಃ. ಮೈಸೂರು ಚಾಮುಂಡೇಶ್ವರಿ ಶ್ರೀ ಶಕ್ತಿ ಇರುವಂಥ ಆ ಕ್ಷೇತ್ರದಲ್ಲೇ ಬೆಂಕಿಯನ್ನು ಹಚ್ಚಿ ಕಿಡಿಗೇಡಿಗಳು ಆಟ ಆಡ್ತಾ ಇದ್ದಾರೆ. ಇವತ್ತು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಅಲ ಅರಣ್ಯ ಇಲಾಖೆಯವರು, ಈ ಬೆಂಕಿ ಅವಘಡಕ್ಕೆ ಕಾರಣ ಮನುಷ್ಯನೇ ಅಂತ. ಸೊ ದಯವಿಟ್ಟು ಯಾರೂ ಅಲ್ಲಿ ಹೋದರೆ ಕಿತಾಪತಿಗಳನ್ನ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಸಾವಿರದ ಐನೂರ ಹದಿನಾರು ಎಕರೆ ಇರುವಂಥ ಜಾಗ, ಬೆಟ್ಟದ ಸುತ್ತಲೂ ಮೂವತ್ತೈದು ಎಕರೆಯಷ್ಟು ಜಾಗ ನಾಶ ಆಗಿದೆ ಅಂತೆ. ಸೊ ಇದನ್ನು ಕಾಪಾಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮದೇ. ಸೊ ಆದ್ದರಿಂದ ಅವರು ನಮ್ಮಲ್ಲಿ ವಿಜ್ಞಾಪನೆ ಮಾಡ್ಕೊಳ್ಳೋದೇನೆಂದರೆ, ಅಲ್ಲಿ ಯಾರು ಟೂರಿಸ್ಟ್ ಆಗಲಿ ಯಾರು ಹೋಗ್ತಾರೋ, ಎರಡು ಸಾವಿರ ಮೂರು ಸಾವಿರ ಗಾಡಿ ಹೋಗುತ್ತಂತೆ ಡೈಲಿ ಬೆಟ್ಟಕ್ಕೆ. ಸೊ ಯಾರು ಹೋದ್ರೂ, ಯಾರು ಒಂದು ಏನು ಹೇಳೋದು, ಸುತ್ತಾಡೋಕ್ಕೆ ಅಲ್ಲಿ ಹೋದರೂ ಸಹ ಬೆ ಸುಮ್ಮ ಸುಮ್ಮನೆ ಕಸಕ್ಕೆ ಬೆಂಕಿ ಹಚ್ಚೋದಾಗಲಿ ಅಥವಾ ಬೀಡಿ ಸಿಗರೇಟನ್ನು ಸೇದಿ ಅಲ್ಲಿ ಹಾಕೋದಾಗಲಿ, ಎಲೆಗಳಿಗೆ ಬೆಂಕಿ ಹಚ್ಚೋದಾಗಲಿ ದಯವಿಟ್ಟು ಮಾಡಬೇಡಿ. ಒಂದು ಸಣ್ಣ ತಪ್ಪು ಇಡೀ ಬೆಟ್ಟವನ್ನೇ ಸುಡುತ್ತೆ ನೋಡಿ. ಸೊ ಆದ್ದರಿಂದ ನಮ್ಮ ಚಾಮುಂಡೇಶ್ವರಿ ಬೆಟ್ಟ ನಮ್ಮ ಹೆಮ್ಮೆ. ಸೊ ನಾವು ಅದನ್ನು ಕಾಪಾಡಿಕೊಳ್ಬೇಕು. ಇವತ್ತದು ಚಾಮುಂಡೇಶ್ವರಿ ಬೆಟ್ಟ ಅಷ್ಟು ದೊಡ್ಡ ತಾಣವಾಗಿದೆ ಅಂದರೆ, ಅದಕ್ಕೆ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂದರೆ ಜೀವಂತವಾಗಿರೋದಕ್ಕೆ ಕಾರಣ. ಅದೆಲ್ಲ ಸುಟ್ಟು ನಾಶವಾದರೆ ನಾವು ಮತ್ತೆ ಎಲ್ಲಿಗೂ ಹೋಗೋದಕ್ಕಾಗೋದಿಲ್ಲ. ಸೊ ಅದನ್ನು ನಾವು ಕಾಪಾಡ್ಕೊಳ್ಬೇಕಾಗತ್ತೆ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಯಾವುದೇ ರೀತಿ ಮೇಜರಾಗಿ ಅಗ್ನಿ ಅಲ್ಲಿ ಸಂಭವಿಸಿಲ್ಲ ಅಂತ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹೇಳಿದ್ದಾರೆ. ಸೊ ಅದರಿಂದ ಮಳೆ ಎಲ್ಲ ಚೆನ್ನಾಗಿ ಆಗಿರೋದ್ರಿಂದ, ಅಲ್ಲಿ ಕಳೆಗಳು ಹುಲ್ಲುಗಳು ಎಲ್ಲ ಚೆನ್ನಾಗಿ ಬೆಳೆದಿರೋದ್ರಿಂದ ಈ ಬೇಸಿಗೆ ಕಾಲ ಬಂದಾಗ, ಈ ಸೀಸನ್ ಬಂದಾಗ ಒಣಗಿ ಅಲ್ಲಲ್ಲಿ ಇರುತ್ತೆ. ಅದು ಬೇಗ ಕಂಪೋಸ್ಟ್ ಆಗೋಲ್ಲ. ಯಾಕೆ ಅಂದರೆ ಅದು ಕಲ್ಲು ಬಂಡೆಗಳು ಬೆಟ್ಟಗಳು ಇರುವಂಥ ಜಾಗ, ಕಲ್ಲು ಬಂಡೆಗಳು ಇರುವಂಥ ಜಾಗಗಳು ಜಾಸ್ತಿ ಮಣ್ಣಿಲ್ಲದ ಕಾರಣ ಅದು ಜಾಸ್ತಿ ಬೇಗ ಗೊಬ್ಬರ ಆಗೋದಿಲ್ಲ. ಸೊ ಅದರಿಂದ ಒಂದು ಚೂರು ಬೆಂಕಿ ಹತ್ಕೊಂಡ್ರೆ ಅದು ಆರಿಸೋದು ತುಂಬ ಕಷ್ಟ ಆಗುತ್ತೆ. ಸೊ ದಯವಿಟ್ಟು ಅಲ್ಲಿ ಹೋದರೆ ಯಾರೂ ಈ ಥರ ಚೇಷ್ಟೆಗಳನ್ನ ಮಾಡಬೇಡಿ. ಸೊ ನಮ್ಮ ಚಾಮುಂಡಿ ಬೆಟ್ಟ ನಮ್ಮ ಆಸ್ತಿ ಅಂತ ಹೇಳ್ತೀನಿ. ಜೈ ಶ್ರೀರಾಮ್.